ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಒಂದು ವರಮಹಾಲಕ್ಷ್ಮಿ ಹಬ್ಬದ ಎಲ್ರಿಗೂ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ಹೇಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ವಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಹೇಗೆ ಮಾಡ್ತಿದ್ದೀವಿ ಅಂತ ನೋಡೋಣ. ಅಷ್ಟೇ ಅಲ್ಲ, ಹಬ್ಬಗಳಲ್ಲಿ ತುಂಬ ಸಿಹಿ ತಿನಿಸುಗಳನ್ನ ಮಾಡ್ತಾ ಇರ್ತೀವಿ. ಅದರಲ್ಲಿ ತುಂಬ ನಮ್ಮ ಹೆಲ್ತಿಗೆ ಒಳ್ಳೆಯದು ಅಂತಂದರೆ ಈ ಡ್ರೈ ಫ್ರೂಟ್ಸ್ ಉಂಡೆ. ಅದನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಬೆಳಗ್ಗೆ ನಾವು ಬೇಗನೆ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ನಾನು ತಿಂಡಿ ಯಾವುದೇ ತಿಂಡಿ ಮಾಡಲಿಲ್ಲ ಇವತ್ತು. ಅಡುಗೆನ ಡೈರೆಕ್ಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಸ್ವಲ್ಪ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು ಫಸ್ಟು ನಾನು ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಹಾಗಾಗಿ ತರಕಾರಿನ ಕಟ್ ಮಾಡಿಕೊಂಡು ಒಂದು ಕಡೆ ಬೇಳೆನ ಬೇಯಿಸೋಕೆ ಇಟ್ಟಿದ್ದೀನಿ. ಹಾಗೆ ಅಡುಗೆದೆಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪ ಟೈಮ್ ಉಳಿದಾಗೆಲ್ಲ ನಾನು ಬಾಳೆ ದಿಂಡು ಮತ್ತು ಬಾಳೆ ಎಲೆ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಬೆಳಗ್ಗೆ ಬೇಗನೆ ಬಾಗಿಲೆಲ್ಲ ತೊಳೆದ್ಬಿಟ್ಟು ಸಿಂಪಲ್ ಆದಂತಹ ರಂಗೋಲಿ ಹಾಕಿದ್ದೆ. ಏಕೆಂದರೆ ಟೈಮ್ ಆಗಲಿಲ್ಲ ನನಗೆ, ಹಾಗೆ ಬಾಗಿಲಿಗೆ ಈ ರೀತಿಯಾದಂತಹ ರಂಗೋಲಿನ ಹಾಕಿದ್ದೀನಿ. ನಾನು ಒಂದು ಬಾಕ್ಸ್ ಮಾಡಿಬಿಟ್ಟಿದ್ದೀನಿ. ಅದರಲ್ಲಿ ನಾನು ವರ್ಷ ವರ್ಷ ಗಣಪತಿ ಹಬ್ಬ, ದೀಪಾವಳಿ, ದಸರಾ ಎಲ್ಲ ಬರ್ತಾ ಇರುತ್ತಲ್ವ, ಹಾಗಾಗಿ ಆ ದೇವರ ಸಾಮಾನುಗಳನ್ನೆಲ್ಲ ಒಂದು ಬಾಕ್ಸಲ್ಲಿ ಇಟ್ಬಿಟ್ಟಿರ್ತೀನಿ. ಆ ಹಬ್ಬ ಬಂದಾಗೆ ಅದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಬಿಡ್ತೀನಿ. ಯಾಕೆಂದರೆ ಒಂದೊಂದು ಒಂದೊಂದು ಕಡೆ ಇಟ್ಬಿಟ್ರೆ ಸಿಗೋದೇ ಇಲ್ಲ, ಅದನ್ನು ಹುಡ್ಕೋಕ್ಕೆ ಟೈಮ್ ಆಗಿಬಿಡುತ್ತೆ. ನಾನು ಇದನ್ನೆಲ್ಲ ತೆಗೆದಿಟ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಹಾಗೆ ನಾನಿವಾಗ ದೇವ್ರನ್ನ ಕೂಡ್ಸೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ಹಿಂದೆ ಪಿಂಕ್ ಕಲರ್ ಸ್ಯಾರಿನ ಹಾಕಿದ್ದೀನಿ. ನಾನು ಲಾಸ್ಟ್ ಹಬ್ಬಕ್ಕೆ ಹಿಂದೆ ಫ್ಲವರ್ ಡೆಕೋರೇಷನ್ ಮಾಡಿದ್ವಿ. ಈ ಸರಿ ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ಒಂಥರ ಪಿಂಕ್ ಕಲರ್ ಡಾರ್ಕ್ ಕಲರ್ ಸೀರೆ ಹಾಕಿದ್ದೀನಿ. ಹಾಗೆ ನಾನು ನೆಕ್ಸ್ಟ್ ಹಬ್ಬಕ್ಕೆ ಚೇಂಜ್ ಮಾಡೋಣ ಅಂತ ಗ್ರೀನ್ ಕಲರ್ ಕರ್ಟನ್ ಥರ ಸ್ಕ್ರೀನ್ ಬರುತ್ತಲ್ಲ, ಅದನ್ನು ತರಿಸ್ಬಿಟ್ಟು ಡೆಕೋರೇಷನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮೂರು ಸೀರೆ ಆಗುತ್ತಂತ ನಾನು ದೀಪಾವಳಿ ದಿನ ಸ್ಯಾರಿ ಉಡಿಸ್ತೀನಿ ಅಮ್ಮಂಗೆ. ಹಾಗೆ ದಸರಾ ಹಬ್ಬದಲ್ಲಿ ಹಿರಿಯರ ಪೂಜೆ ಮಾಡ್ತೀವಿ, ಅವಾಗೂ ಸ್ಯಾರಿ ತೊಗೊಂಬರ್ತೀವಿ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾನು ಬ್ಲೌಸ್ ಪೀಸ್ನ ವರಮಹಾಲಕ್ಷ್ಮಿ ದೇವಿಗೆ ಇರಿಸ್ತೀವಿ. ಹಾಗೆ ನಾವು ಇವಾಗ ಬ್ಲೌಸ್ ಪೀಸ್ನ ರೆಡಿ ಮಾಡ್ತಾ ಇದ್ದೀನಿ ದೇವಿಗೆ ಅಲಂಕಾರಕ್ಕೆ. ನನ್ನ ಮಗಳು ಸಹ ಹೇಗೆ ಹೇಗೆ ಮಾಡೋದು ಅಂತ ಅವಳು ಸಹ ಹೆಲ್ಪ್ ಮಾಡ್ತಾ ಇದ್ದಾಳೆ. ನೋಡಿ, ಸ್ಯಾರಿ ಆದರೆ ತುಂಬ ರೀತಿಯಾಗಿ ಚೇಂಜಸ್ ಮಾಡಿ ಉಡಿಸ್ಬೋದು. ಆದರೆ ಬ್ಲೌಸ್ ಪೀಸ್ ಚಿಕ್ಕದಿರೋದ್ರಿಂದ ನೆರಿಗೆ ಮಾಡ್ಕೊಂಬಿಟ್ಟು ಫೋಲ್ಡ್ ಮಾಡಿ ಒಂದೇ ರೀತಿಯಾಗಿ ಉಡ್ಸೋಕ್ಕೆ ಸಾಧ್ಯ. ನಾನು ಈ ವರ್ಷ ನಾನು ಗ್ರೀನ್ ಕಲರ್ ಸ್ಯಾರಿನ ಮೊನ್ನೆ ಪರ್ಚೇಸ್ ಮಾಡಿದ್ದೆ, ಅದರದ್ದೇ ಬ್ಲೌಸ್ನ ನಾನು ಇವಾಗ ದೇವ್ರಿಗೆ ಏರಿಸ್ತಾ ಇದ್ದೀನಿ. ಇದಂತೂ ಪಿಂಕ್ ಕಲರ್ ಬಾರ್ಡ್ರು ಹಾಗೆ ಗ್ರೀನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಹಾಗೆ ಲಾಸ್ಟ್ ನೋಡುವಂತ್ರಿ ನಿಮ್ಗೆ ಗೊತ್ತಾಗುತ್ತೆ ನನ್ನ ದೇವಿದೆಲ್ಲ ಅಲಂಕಾರ ಮಾಡಿದ್ಮೇಲೆ ಯಾವ ರೀತಿ ಚೆನ್ನಾಗಿ ಕಾಣುತ್ತೆ ಅಂತ. ಇವಾಗ ಪೂಜೆ ಮಾಡೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಏಕೆಂದರೆ ನನಗೆ ಮಧ್ಯೆ ಮಧ್ಯೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಏಕೆಂದರೆ ಬೋತ್ ಎರಡೂ ಕಡೆ ಅಡುಗೆ ಮನೆಯೂ ನಾನು ಅಡುಗೆನೂ ಸ್ವಲ್ಪ ಕೆಲಸ ಇತ್ತು, ಅಲ್ಲಿನೂ ನೋಡ್ತಾ ಇದ್ದೆ, ಈ ಕಡೆ ದೇವ್ರದ್ದು ಅಲಂಕಾರ ಮಾಡ್ತಾಯಿದ್ದೆ. ಹಾಗಾಗಿ ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿದೆ.
ಲಾಸ್ಟ್ ಇಯರ್ ಎಲ್ಲ ಗೋಲ್ಡ್ ಕಲರ್ ಬ್ಲೌಸ್ ಪೀಸ್ ಏರಿಸಿದ್ದೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆದರೆ ಈ ಸರಿ ನಾನು ಗ್ರೀನ್ ಕಲರ್ ಮತ್ತು ಪಿಂಕ್ ಬಾರ್ಡ್ರ್ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ ಇದನ್ನು ನಾನು ದೇವರಿಗೆ ಏರ್ಸ ಏರಿಸಿದೆ. ಹಾಗೆ ಬ್ಯಾಕ್ಗ್ರೌಂಡು ಪಿಂಕ್ ಕಲರ್ ಹಾಕಿ ಪಿಂಕ್ ಕಲರ್ ಸ್ಯಾರಿನ ಹಾಕ್ಬಿಟ್ಟಿದ್ದೀನಲ್ಲ, ತುಂಬ ಓವರ್ ಅನಿಸುತ್ತೆ ಕಲರ್. ಓಕೆ, ಮತ್ತು ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀವಲ್ವ, ಹಾಗಾಗಿ ಆದ್ರೂ ಫೋಟೋದಲ್ಲೆಲ್ಲ ತುಂಬ ಚೆನ್ನಾಗಿ ಬಂತು. ಈಗ ಎಲ್ಲ ಪೂಜೆನ ಮಾಡ್ತಾ ಇದ್ದೀನಿ. ಹಾಗೆ ನಾವು ಮನೇಲಿ ದೇವ್ರ ಪೂಜೆ ಮಾಡ್ಕೊಂಬಿಟ್ಟು ಆಮೇಲೆ ಲಕ್ಷ್ಮೀ ಪೂಜೆ, ಬಾಗಿಲು ಪೂಜೆ ಮತ್ತು ತುಳಸಿ ಪೂಜೆ. ತುಳಸಿ ಪೂಜೆ ಪ್ರತಿದಿನವೂ ಮಾಡ್ತಾ ಇರ್ತೀವಿ. ಹಾಗೆ ನಾನೂ ಒಂದು ಹೊರ್ಗಡೆ ಬಾಗಿಲು ಮುಂದೆ ಒಂದು ತುಳಸಿನ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ಪೂಜೆ ಆಯಿತು ಇವಾಗ. ಹಬ್ಬಕ್ಕೆ ನಾವು ಬೇಳೆ ಹಾಕಿಬಿಟ್ಟು ಹೋಳ್ಗೆ, ಹಾಗೆ ಅನ್ನ ಸಾಂಬಾರು, ಬದನೆಕಾಯಿ ಪಲ್ಯ, ಕೋಸಂಬರಿ ತುಂಬಾ ಸಿಂಪಲಾಗಿ ಅಡುಗೆ ಮಾಡಿದ್ದೆ. ನೀವು ನೋಡ್ತಾ ಇರ್ಬೋದು, ಇವಾಗ ಎಲ್ಲರೂ ಕುತ್ಕೊಂಡ್ಬಿಟ್ಟು ಪೂಜೆ ಎಲ್ಲ ಮುಗೀತಲ್ವ, ಊಟ ಮಾಡ್ತಾ ಇದ್ದೀವಿ. ಟೈಮ್ ಆಯಿತು ಅಂತ ಸಿಂಪಲ್ ಆದಂತಹ ರಂಗೋಲಿ ಹಾಕಿದ್ದೆ. ಹಾಗೆ ನನ್ನ ಮಗಳು ಸಹ ನಂದು ಒಂದು ಇರಲಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಅವಳು ಸಹ ಕಲರ್ ರಂಗೋಲಿ ಹಾಕಿದ್ಲು. ತುಂಬ ಚಿಕ್ಕದಾಗಿ ಹಾಕಿದ್ಲು ರಂಗೋಲಿ, ಆದರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನೋಡಿ, ಇವಾಗ ಕಾಣ್ತಾ ಇರ್ಬೋದು ನಿಮಗೆ ಯಾವ ರೀತಿ ಡೆಕೋರೇಷನ್ ಮಾಡೋದಂತ. ಇವಾಗಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಏನಂದರೆ ನನಗೆ ಬೆಳಗ್ಗೆ ಟೈಮ್ ಆಗಿಬಿಟ್ಟಿತ್ತು, ರಾಹುಕಾಲ ಮುಗಿದ ಮೇಲೆ ಬೇಗ ಬೇಗ ಮಾಡಬೇಕಲ್ವ, ಎಲ್ಲ ಮಾಡೋಷ್ಟೊತ್ತಿಗೆ ತುಂಬಾ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ನನಗೆ ಮಾಡಿದ ಅಲಂಕಾರ ಹೆಂಗೆ ಮಾಡಿದ್ದೀನಿ ಅಂತ ನೋಡಲಿಕ್ಕೆ ಆಗಿದ್ದಿಲ್ಲ. ಈಗ ಸಂಜೆ ಆಗಿತ್ತು, ಎಲ್ಲ ಅಲಂಕಾರ ಎಲ್ಲ ಮುಗ್ದಿತ್ತು. ಹಾಗೆ ಸಂಜೆ ದೀಪ ಹಚ್ಚುತ್ತಿದ್ನಲ್ವ, ಅವಾಗ ಮತ್ತೆ ನಾನು ಪೂಜೆ ಮಾಡಿಬಿಟ್ಟು ದೀಪನ ಹಚ್ಚಿದೆ.
ಇಷ್ಟ ಆಗಿತ್ತು ನಮ್ಮ ಹಬ್ಬದ ಅಲಂಕಾರ. ನೀವು ನೋಡ್ತಾ ಇರೋದು ಇದು ಕೊಲ್ಲಾಪುರ ಅಮ್ಮನ ದೇವಸ್ಥಾನ. ಈಗ ನಾನು ಡ್ರೈ ಫ್ರೂಟ್ಸ್ ಉಂಡೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ಪಿಸ್ತಾ, ಪಿಸ್ತಾದ ಬೀಜನೆಲ್ಲ ತೆಗಿತಾ ಇದ್ದೀನಿ. ಈ ರೀತಿಯಾದ ಪಿಸ್ತಾ ತಗೊಂಡ್ರೆ ತುಂಬಾ ಫ್ರೆಶ್ ಇರುತ್ತೆ, ಚೆನ್ನಾಗಿರುತ್ತೆ. ಇವಾಗ ಹೇಗೆ ಮಾಡೋದಂತ ನೋಡೋಣ. ಒಂದು ಪ್ಲೇಟಲ್ಲಿ ನಾನೆಲ್ಲ ಡ್ರೈ ಫ್ರೂಟ್ಸ್ನ ಒಂದು ಹಾಕ್ಕೊಂಡಿದ್ದೀನಿ. ಹಾಗೆ ಡ್ರೈ ಕೊಬ್ಬರಿನ ತುರಿದ್ಬಿಟ್ಟು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಎಲ್ಲ ಡ್ರೈ ಫ್ರೂಟ್ಸ್ನು ಹಾಕ್ಕೊಂಬಿಟ್ಟು ಮಿಕ್ಸಿಗೆ ಅದನ್ನು ಒಂದು ಸ್ವಲ್ಪ ಒಂದು ರೌಂಡನ್ನ ನಾನು ಮಿಕ್ಸಿ ಜಾರ್ನಲ್ಲಿ ರುಬ್ತಾ ಇದ್ದೀನಿ. ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ ಹಾಕಿದರೆ ಉಂಡೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೂ ತುಂಬಾ ಒಳ್ಳೆಯದು. ನಾನೀಗ ಎಲ್ಲ ಡ್ರೈ ಫ್ರೂಟ್ಸ್ನ ಒಂದೇ ಸರಿ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಒಂದು ರೌಂಡ್ ಮಾತ್ರ ತಿರ್ಗಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಗಸಗಸೆನೂ ಹಾಕ್ತಾ ಇದ್ದೀನಿ. ಗಸಗಸೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಒಣ ಕೊಬ್ಬರಿ, ಬಾದಾಮಿ, ಹಾಗೆ ನೀವು ನೋಡ್ತಾ ಇದ್ದೀರಲ್ವ, ನಿಮಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೋ ಅದು ಹಾಕಿ. ನಾನಿಲ್ಲಿ ಬ್ಲ್ಯಾಕ್ ಕಲರ್ ದ್ರಾಕ್ಷಿನ ಹಾಕ್ತಾ ಇದ್ದೀನಿ. ಇದೂ ಸಹ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿರಿ, ಇದು ನಟ್ಸ್, ಇದು ಇದು ಹಾಕೋದ್ರಿಂದ ಉಂಡೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ಗೋಡಂಬಿ ಎಲ್ಲದನ್ನು ರೆಡಿ ಮಾಡಿ ತರಿತರಿಯಾಗಿ ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಂಟು ಹಾಕಬೇಕು. ಅದ್ರ ಜೊತೆಗೆ ನಾನು ಏಲಕ್ಕಿನೂ ಹಾಕ್ತಾಯಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಉಂಡೆ ಫ್ಲೇವರ್ ಸಹ ಚೆನ್ನಾಗಿರುತ್ತೆ. ಈಗ ಎಲ್ಲದನ್ನು ರುಬ್ಕೊಂಬಿಟ್ಟು ಒಂದು ಪ್ಲೇಟಲ್ಲಿ ಹಾಕ್ಕೊಂಬಿಟ್ಟು ಉಂಡೆನ ಕಟ್ತಾ ಇದ್ದೀನಿ. ನೀವು ಯಾವ ಸೈಜ್ ಬೇಕಾದರೂ ಕಟ್ಬೋದು. ನಾನು ಇಲ್ಲಿ ಚಿಕ್ಕ ಚಿಕ್ಕದಾದಂತಹ ಉಂಡೆನ ಕಟ್ತಾ ಇದ್ದೀನಿ. ನಿಮಗೆ ಉಂಡೆ ಕಟ್ಟಕ್ಕೆ ಬರಲಿಲ್ಲ ಅಂದರೆ ಒಂದು ಸ್ವಲ್ಪ ಎಲೆ ಅಡಿಕೆಗೆ ಹಾಕ್ಕೊತಾರಲ್ವ ಗುಲ್ಕನ್ನು, ಅದನ್ನು ಹಾಕಿ ಕಟ್ಟಿದರೆ ತುಂಬ ಚೆನ್ನಾಗಿ ಉಂಡೆ ರೌಂಡ್ ಶೇಪಲ್ಲಿ ಕಟ್ಟೋಕ್ಕೆ ಈಸಿಯಾಗಿ ಬರುತ್ತೆ. ಆಗಿತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಆಚರಣೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.